ಇಲ್ಲ, ನಾನೇನು ನಿಮ್ಗೆ 25,000 ರೂಪಾಯಲ್ಲಿ ಒಂದು ಒಳ್ಳೆ ಸ್ಮಾರ್ಟ್ ಫೋನ್, ಅಂದರೆ ಪರ್ಫಾರ್ಮೆನ್ಸ್ ವಿಚಾರ ನೋಡೋಕೆ ಹೋದಾಗ AnTuTu benchmark score close to 1.5 million ಇದ್ದು, Display ವಿಚಾರಕ್ಕೆ ಬಂದ 1.5K 120 Hz refresh AMOLED display ಇದ್ದು, 11 hours of screen on time ಇದ್ದು, ಇದ್ರ ಜೊತೆಗೆ ಒಳ್ಳೆ ಕ್ಯಾಮ್ರಾ, ಅಂದರೆ ಒಂದು 30,000 ಬಜೆಟ್ಗಿಂತ ಮೇಲಿರುವಂಥ ಕ್ಯಾಮ್ರಾ ನಿಮ್ಗೆ ಏನಾದ್ರು 25,000 ರೂಪಾಯಿ ಒಳಗೆ ಸಿಗುತ್ತೆ ಅನ್ನಂಗಿದ್ರೆ ನಿಮ್ಗೆ ಇದು ಯಾವ ಫೋನ್ ತಿಳ್ಕೊಳಕ್ಕೆ ಭಾಳ ಆಸಕ್ತಿ ಇರುತ್ತೆ. ಸೊ ಗೆಳೆಯರೆ, ಈ ವಿಡಿಯೋನ ಕಂಪ್ಲೀಟ್ ಕೊನೆ ತನಕ ನೋಡಿ, ಯಾಕಂದ್ರೆ ಇವತ್ತು ನಿಮ್ಗೆ 25,000 ರೂಪಾಯಿ ಒಳಗಡೆ ಸಿಗುವಂಥ 5 ಬೆಸ್ಟ್ ಫೋನ್ಸ್ ನಿಮ್ಗೆ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನಮ್ಮ ಚಾನಲ್ಗೆ ಮೊದಲನೇ ಬಾರಿ ಬಂದಿದ್ದೀರೋ, ಯಾರೆಲ್ಲ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ದೀರೋ, ದಯವಿಟ್ಟು ಆ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಸೊ ಗೆಳೆಯರೆ, ಆಸ್ ಯೂಶುವಲ್ ನಾನು ನಿಮ್ಮ ಜಗದೀಶ್, Tech Gadgets in ಕನ್ನಡಕ್ಕೆ ಸ್ವಾಗತ. ವಿಡಿಯೋ ಶುರು ಮಾಡೋಣ. ಈ ಲಿಸ್ಟಲ್ಲಿ ನನ್ನ ಮೊದಲನೇ ಫೋನ್ ನಿಮ್ಗೆ ರೆಕಮೆಂಡ್ ಮಾಡೋದು ನಥಿಂಗ್ ಫೋನ್ 3a. So ಮೊದಲನೇದಾಗಿ ಈ ಫೋನ್ ಬಗ್ಗೆ ಮಾತಾಡ್ತಾರೆ. ಈ ಫೋನಿನ ಡಿಸೈನ್ ನೋಡಿದ್ರೆ ಕಂಪ್ಲೀಟ್ಲಿ ಅ ಯೂನಿಕ್ ಡಿಸೈನ್. ಯಾರಿಗೆಲ್ಲ ಒಂದು ಡಿಸೈನ್ ಫ್ಯಾಕ್ಟರ್, ಒಂದು ಒಳ್ಳೆ ಫೋನು, ಅಂದರೆ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿರೋ ಫೋನ್ ಬೇಕು ಅನ್ನೋಂಗಿದ್ರೆ ಈ Nothing Phone 3a super design. At least ಈ ನಥಿಂಗ್ ಫೋನ್ 3 ಬಂದಿರೋದು, ಲೇಟೆಸ್ಟ್ ಆಗಿ ಬಂದಿರೋದು ನಥಿಂಗ್ ಫೋನ್ 3 ಡಿಸೈನ್ಗಿಂತ ತುಂಬ ಚೆನ್ನಾಗಿದೆ. ಆ ಡಿಸೈನ್ ಅಂತೂ ಸುಮಾರು ಅದು ಆ ವಿಚಾರ ಕೇಳಬೇಕು ಅಂದರೆ ಸುಮಾರು ಜನಕ್ಕೆ ಇಷ್ಟ ಆಗಿದೆ, ಸುಮಾರು ಜನಕ್ಕೆ ಇಷ್ಟ ಆಗಿಲ್ಲ. ನನಗೆ ಪರ್ಸ್ನಲಿ ಆ ಫೋನ್ ಡಿಸೈನ್ ಅಷ್ಟು ಇಷ್ಟ ಆಗಿಲ್ಲ. ಇದ್ರ ಜೊತೆಗೆ ಗ್ಲಾಸ್ ಬ್ಯಾಕ್ ಇದೆ. ಇದ್ರ ಜೊತೆಗೆ ಈ ಬಿಲ್ಡ್ ಕ್ವಾಲಿಟಿ ಭಾಳ ಪ್ರೀಮಿಯಂ ಆಗಿದೆ. ಭಾಳ ಮುಖ್ಯವಾಗಿ ಈ ಫೋನ್ ನಿಮಗೆ ಟ್ರಿಪಲ್ ಕ್ಯಾಮ್ರಾ ಸೆಟಪ್ ಸಿಗುತ್ತೆ. 50 ಮೆಗಾ ಪಿಕ್ಸೆಲ್ ಸ್ಯಾಮ್ಸಂಗ್ ಸೆನ್ಸರ್ ಆಗಿರುತ್ತೆ, ಮೈನ್ ಕ್ಯಾಮ್ರಾ ಆಗಿರುತ್ತೆ, ಜೊತೆಗೆ 8 ಮೆಗಾ ಪಿಕ್ಸೆಲ್ ಅಲ್ಟ್ರಾವೈಡ್ ಆಗಿರುತ್ತೆ, 50 mega pixel 2x telephoto lens ಇರುತ್ತೆ. ಇದು ಕ್ಯಾಮ್ರಾ ಪರ್ಫಾರ್ಮೆನ್ಸ್ ನೀವು ಕೇಳಿದ್ರೆ ಈ ಲಿಸ್ಟಲ್ಲಿ ನಿಮಗೆ ಟಾಪ್ 3 ಇಡ್ಬೋದು. ಯಾಕಂದ್ರೆ ಇದ್ರ ಕ್ಯಾಮ್ರಾ ಟ್ಯೂನಿಂಗ್ ಸ್ವಲ್ಪ ಡಿಫ್ರೆಂಟ್ ಆಗಿರೋದ್ರಿಂದ ಕ್ಯಾಮ್ರಾ ಪಿಕ್ಚರ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇದ್ರ ಜೊತೆಗೆ ಲಾರ್ಜ್ Display ಸಿಗುತ್ತೆ, 6.7 ಇಂಚಸ್ ಇರೋ AMOLED Display. ಇದ್ರ ಜೊತೆಗೆ ನಿಮಗೆ 120 Hz refresh rate, ಅದ್ರ ಜೊತೆಗೆ ಈ HBM close to 1300 nits ಇದೆ, ಮತ್ತು ಪೀಕ್ ಬ್ರೈಟ್ನೆಸ್ ನಿಮಗೆ ಕ್ಲೋಸ್ ಟು 3000 ನಿಟ್ಸ್ ಇದೆ. ನೆಕ್ಸ್ಟ್ ಬ್ಯಾಟ್ರಿ ವಿಚಾರ ನೋಡೋಕೋದಾಗ, yes, it's a very good decent battery. It is got 5000 milliamp battery with 50 watts of fast charging support ಸಿಗುತ್ತೆ. ಯಾ, ಆಬ್ವಿಯಸ್ಲಿ ಈ ಫೋನಲ್ಲಿ ನಿಮಗೆ ಚಾರ್ಜರ್ ಬರಲ್ಲ, ನೀವು ಸಪ್ರೇಟಾಗಿ ತೊಗೊಬೇಕಾಗತ್ತೆ. ಇನ್ನು ಇದ್ರ ಜೊತೆಗೆ ಭಾಳ ಮುಖ್ಯವಾಗಿ ನೀವು ತಿಳ್ಕೊಳ್ಳೇಬೇಕಾಗಿರೋದಂದ್ರೆ ಇದ್ರ OS UI ತುಂಬ clean, no bloatwares at all. ಮತ್ತು ಈ ಫೋನ್ ಜೊತೆ ನಿಮಗೆ 3 years of major update ಸಿಗುತ್ತೆ, 6 years of security patch update ಸಿಗುತ್ತೆ. ಇನ್ನು ಚಿಪ್ಸೆಟ್ ವಿಚಾರ ಮಾತಾಡೋಕೋದ್ರೆ ಇದರಲ್ಲಿ ನಿಮಗೆ Snapdragon 7s Gen 3 4 nanometer chipset ಸಿಗುತ್ತೆ. ರ್ಯಾಮ್ ವಿಚಾರ ಮಾತಾಡಬೇಕಾದ್ರೆ ಇದರಲ್ಲಿ ನಿಮಗೆ LPDDR4X RAM ಸಿಗುತ್ತೆ, 8 GB variant ಇದೆ ಮತ್ತು 12 GB variant ಕೂಡ ಇದೆ. ಇನ್ನು ಸ್ಟೋರೇಜ್ ವಿಚಾರದಲ್ಲಿ 128 GB ಮತ್ತು 256 GB. Yes, obviously 8 128 ಮತ್ತು 12 256 variant. UFS 2.2 ಇದೆ, ಅದು ಸ್ವಲ್ಪ ಕಡಿಮೆನೆ. ಸೊ ನಿಮ್ಗೆ ಇದೆಲ್ಲ ಕೇಳಿದಾಗ ಭಾಳ ಪಾಸಿಟಿವ್ ಆಗಿ ಇದೆಯಲ್ಲ, ಯಾಕೆ ಇದು ಕೊನೆಯಲ್ಲಿದೆ ಅಂತ ಕೇಳಿದ್ರೆ ಲಿಸ್ಟಲ್ಲಿ there are certain things. ಒಂದೇನು ಅಂತಂದರೆ ಆಬ್ವಿಯಸ್ಲಿ ಅಡ್ಯಾಪ್ಟರ್ ಸಿಗಲ್ಲ ಈ ಪ್ರೈಸ್ ರೇಂಜಲ್ಲಿ. ಪರ್ಫಾರ್ಮೆನ್ಸ್ ಇದಕ್ಕಿಂತ ಬೆಟರ್ ಆಗಿರೋ ಪರ್ಫಾರ್ಮೆನ್ಸು ಮುಂದಕ್ಕೆ ಹೇಳ್ತಿರೋಂಥ ಫೋನ್ಸ್ಗಳಿರೋದ್ರಿಂದ ಇದು ನನಗೆ ಯಾಕೋ ಕೊನೆಯದಾಗಿದೆ. ಸೊ ಗೆಳೆಯರೆ, ಈ ಲಿಸ್ಟಲ್ಲಿ ಮತ್ತೊಂದು ಫೋನ್ ಅಂದರೆ ನಾಲ್ಕನೇ ಪೊಸಿಷನಲ್ಲಿ ನನ್ನ ಪ್ರಕಾರ ಇರೋದು Poco X7 Pro. See, Nothing Phone 3ಯಲ್ಲಿ ಎಲ್ಲನೂ ಚೆನ್ನಾಗಿತ್ತು. ಫಾರ್ ಮೀ ಪರ್ಫಾರ್ಮೆನ್ಸ್ ಅಷ್ಟು ಚೆನ್ನಾಗಿಲ್ಲ ಅನಿಸ್ತಿದೆ, ಬಟ್ ಈ ಫೋನಲ್ಲಿ ಪರ್ಫಾರ್ಮೆನ್ಸು ಸೂಪರ್ಬ್. ಯಾಕಂದರೆ ಈ ಫೋನಲ್ಲಿ ನಿಮ್ಗೆ ಸಿಗ್ತಾ ಇರೋದು MediaTek Dimensity processor, 8400 Ultra 4 nanometer chipset. RAM ನಿಮಗೆ LPDDR5X RAM ಸಿಗುತ್ತೆ. ಮತ್ತೆ ಸ್ಟೋರೇಜ್ ವಿಚಾರ ಮಾತಾಡಬೇಕಾದ್ರೆ ಇದರಲ್ಲಿ ನಿಮಗೆ UFS 4.0 ಇದೆ. ಸೊ ಆಬ್ವಿಯಸ್ಲಿ ಇದರಲ್ಲೂ ನಿಮಗೆ ಎರಡು ವೇರಿಯಂಟ್ ಫೋನ್ ಸಿಗುತ್ತೆ. ಒಂದು ನಿಮಗೆ 8 GB RAM with 256 GB ಇರುವಂಥ ಒಂದು ವೇರಿಯಂಟು, ಮತ್ತೊಂದು variant 12 GB RAM with 512 GB variant ಸಿಗುತ್ತೆ. ಸೊ ಈ ಸ್ಪೆಕ್ಸ್ ನೀವು ನೋಡಿದ್ರೆ, ಈ ಚಿಪ್ಸೆಟ್ ಸ್ಪೆಕ್ಸ್ ಎಲ್ಲ ನೋಡಿದ್ರೆ ನೀವು ಈ ಫೋನು ಎಸ್ಪೆಷಲಿ ಗೇಮರ್ಸ್ಗೆ ತುಂಬಾ ಇಷ್ಟ ಆಗುತ್ತೆ.
ಯಾಕಂದರೆ ಈ ಫೋನ್ ಬರೀ ಪರ್ಫಾರ್ಮೆನ್ಸ್ ಒಂದೇ ಅಲ್ಲ, ಇದ್ರ ಜೊತೆಗೆ ನಿಮಗೆ Display ಕೂಡ ನೋಡೋಕೆ ಹೋದರೆ ನೀವು 6.67 ಇಂಚಸ್ ಇರೋ 1.5K AMOLED LTPS display ಸಿಗುತ್ತೆ. ಜೊತೆಗೆ ನಿಮಗೆ 120 Hz refresh rate ಸಿಗುತ್ತೆ. ಪೀಕ್ ಬ್ರೈಟ್ನೆಸ್ ಮೋಡ್ ನಿಮಗೆ 3200 ನಿಟ್ ಸಿಗುತ್ತೆ. ಮತ್ತು ಇದ್ರ ಜೊತೆಗೆ ಡಾಲ್ಬಿ ವಿಷನ್ ಸಪೋರ್ಟ್ ಕೂಡ ಇದೆ. ಈ ಫೋನ್ ನಿಮಗೆ ಗೇಮರ್ಸ್ಗೆ ಭಾಳ ಇಷ್ಟ ಆಗುತ್ತೆ ಅಂತ ಏನಕ್ಕೆ ಹೇಳಿದ್ರೆ, ಒಂದು ಚಿಪ್ಸೆಟ್ ನಾನು ಯಾವಾಗ ನಿಮ್ಗೆ ಹೇಳ್ದಂಗೆ, ಜೊತೆಗೆ Display ತುಂಬ ಚೆನ್ನಾಗಿದೆ. ಇದ್ರ ಜೊತೆಗೆ ನಿಮಗೆ battery 6500 milliamp battery with 90 watts wired charging support. ಈ ಫೋನಲ್ಲಿ ಚಾರ್ಜರ್ ಕೂಡ ಸಿಗುತ್ತೆ. ಸೊ ಈ ಫೋನಿನ ಸ್ಕ್ರೀನ್ ಆನ್ ಟೈಮ್ ನೀವು ಕೇಳಕ್ಕೆ ಹೋದರೆ ಇದ್ರ ಬ್ಯಾಟ್ರಿ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಭಾಳಷ್ಟು ರಿವ್ಯೂ ನೋಡಿದ್ದೀನಿ, close to 7.5 hours, close to 7 hour 8 hour ಬರುತ್ತೆ ನಿಮಗೆ ಸ್ಕ್ರೀನ್ ಆನ್ ಟೈಮ್. ಬಟ್ ಈ ಫೋನಲ್ಲಿ ಎಲ್ಲ ಚೆನ್ನಾಗಿದೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಇದರಲ್ಲಿ ನಿಮಗೆ ಕ್ಯಾಮ್ರಾ ಅಷ್ಟು ಚೆನ್ನಾಗಿಲ್ಲ. ಕ್ಯಾಮ್ರಾ ನಿಮಗೆ ಡ್ಯುಯಲ್ ಕ್ಯಾಮ್ರಾ ಸೆಟಪ್ ಸಿಗುತ್ತೆ. ಒಂದು 50 mega pixel Sony LYT 600 ಇರೋ ಸೆನ್ಸರ್ ಸಿಗುತ್ತೆ, ಮತ್ತು ಇನ್ನೊಂದು 8 ಮೆಗಾ ಪಿಕ್ಸೆಲ್ ಇರುವಂಥ ಅಲ್ಟ್ರಾ ವೈಡ್ ಕ್ಯಾಮ್ರಾ ಸಿಗುತ್ತೆ. ಫ್ರಂಟಲ್ಲಿ ನಿಮಗೆ 20 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಸಿಗುತ್ತೆ. See, camera performance according to me, according to some reviews ನಾನು ನೋಡಿದಾಗ ಇದ್ರ ಕ್ಯಾಮ್ರಾ ಪರ್ಫಾರ್ಮೆನ್ಸ್ ಅಷ್ಟು ಚೆನ್ನಾಗಿಲ್ಲ. ಇದರ ಜೊತೆಗೆ ಇದರ OS UIನೂ ಅಷ್ಟೇ ಸುಮಾರು ಜನಕ್ಕೆ ಇಷ್ಟ ಆಗಲ್ಲ, ಸಿಕ್ಕಾಪಟ್ಟೆ ಬ್ಲಾಟ್ವೇರ್ಸ್ ಬರುತ್ತೆ, ಅನ್ವಾಂಟೆಡ್ ಅಪ್ಲಿಕೇಶನ್ ಸಿಗುತ್ತೆ. ಸೊ ಇವೆಲ್ಲ ಕನ್ಸಿಡರ್ ಮಾಡಿ ನೋಡಿದಾಗ ನಿಮಗೆ ಕ್ಯಾಮ್ರಾ ಮತ್ತು ಯೂಸರ್ ಇಂಟರ್ಫೇಸ್ ಈ ಫೋನಲ್ಲಿ ಚೆನ್ನಾಗಿಲ್ಲ. ಮತ್ತೊಂದು ವಿಚಾರ ಮಾಡ್ತಿದ್ದೆ, ಇದರಲ್ಲಿ ನಿಮಗೆ ವಾಟರ್ ಅಂಡ್ ಡಸ್ಟ್ ರೆಸಿಸ್ಟೆನ್ಸ್ ನೋಡೋಕೆ ಹೋದ್ರೆ ನಿಮಗೆ IP69 rating ಇದೆ, which is a very good advantage again. So next ಈ ಲಿಸ್ಟಲ್ಲಿ ಅಂದರೆ ಮೂರನೇ ಪೊಸಿಷನಲ್ಲಿ ನಮಗೆ Realme P3 Ultra phone ಇದೆ. ಸೊ ಇದ್ರ ಪರ್ಫಾರ್ಮೆನ್ಸ್ ನಿಮಗೆ ಕ್ಲೋಸ್ ಟು ಈ Poco X7 Pro ಥರನೇ ಬರುತ್ತೆ, ಬಟ್ ಸ್ವಲ್ಪ ಡಿಫ್ರೆಂಟ್ ಪ್ರೊಸೆಸರ್ ಆಬ್ವಿಯಸ್ಲಿ. ಇದರಲ್ಲಿ ನಿಮಗೆ MediaTek Dimensity 8350 4 nanometer chipset ಸಿಗುತ್ತೆ. ಇನ್ನು RAM LPDDR5X ಸಿಗುತ್ತೆ, ಜೊತೆಗೆ ಸ್ಟೋರೇಜು UFS 3.1 ಸಿಗುತ್ತೆ. ಆಬ್ವಿಯಸ್ಲಿ ಇದ್ರ ನಿಮಗೆ ಎರಡು ಡಿಫ್ರೆಂಟ್ ಫೋನ್ ವೇರಿಯಂಟ್ ಸಿಗುತ್ತೆ. ಒಂದು ನಿಮಗೆ 8 GB with 128 GB variant, ಮತ್ತು ಇನ್ನೊಂದು 12 GB RAM with 256 GB variant. Poco X7 Pro ನಿಮ್ಗೆ ಏನು IP69 rating ಸಿಗ್ತಾ ಇತ್ತು, ಅದೇ IP69 rating ನಿಮಗೆ ಈ Realme P3 Ultra ಸಿಗುತ್ತೆ. ಪೋಕೋಗಿಂತ ಲಾರ್ಜರ್ Display ಸಿಗುತ್ತೆ, ಅಂದರೆ ನಿಮಗೆ 6.83 ಇಂಚಸ್ ಇರೋ 1.5K 120 Hz AMOLED display ಸಿಗುತ್ತೆ. ಜೊತೆಗೆ ಪೀಕ್ ಬ್ರೈಟ್ನೆಸ್ ಮೋಡ್ ನಿಮ್ಗೆ ಕ್ಲೋಸ್ ಟು 1500 nits ಇದೆ. ಇದು ನಿಮಗೆ ಗೊರಿಲ್ಲಾ ಗ್ಲಾಸ್ 7i protection ಕೂಡ ಇದೆ. So obviously a fantabulous display, no doubt. ಈ ಫೋನ್ ನಂಗೆ ತುಂಬ ಇಷ್ಟ ಆಗಿದೆ ಅನ್ನೋದು ಇದ್ರದ್ದು ಥಿಕ್ನೆಸ್. ಈ phone thickness it is close to 7.38 mm. Battery super, it is close to 6000 milliamp battery with 80 watts wire charger in the box. ಇನ್ನು ಕ್ಯಾಮ್ರಾ ಪರ್ಫಾರ್ಮೆನ್ಸ್ ನೀವೇನಾದ್ರು ಕೇಳಿದ್ರೆ ನಿಮಗೆ ಡ್ಯುಯಲ್ ಕ್ಯಾಮ್ರಾ ಸೆಟಪ್ ಸಿಗುತ್ತೆ. ಒಂದು ನಿಮಗೆ 50 mega pixel Sony IMX896 ಇರೋ ಸೆನ್ಸರ್, ಮತ್ತು ಇನ್ನೊಂದು 8 mega pixel ultra wide camera. ಫ್ರಂಟಲ್ಲಿ ನಿಮಗೆ 16 ಮೆಗಾ ಪಿಕ್ಸೆಲ್ ಸೆಲ್ಫಿ ಕ್ಯಾಮ್ರಾ ಸಿಗುತ್ತೆ. ಸೊ ಕ್ಯಾಮ್ರಾ ವಿಚಾರ ನೋಡೋಕೆ ಹೋದಾಗ ಇದು ಏನು ತುಂಬ ಒಳ್ಳೆ ಕ್ಯಾಮ್ರಾ ಫೋನ್ ಅಂತ ಹೇಳೋಕ್ಕಾಗಲ್ಲ. ಬಟ್ ನೀವೇನಾದರೂ ಈ ಫೋನ್ನ ನೀವು ಈ ಪೋಕೋ ಜೊತೆ ಕಂಪೇರ್ ಮಾಡಿ ನೋಡಿದಾಗ ಕ್ಯಾಮ್ರಾ ವಿಚಾರದಲ್ಲಿ it is far better, it's completely far better. So again with user interface ಕೂಡ ನೋಡೋಕೆ ಹೋದರೆ ಇದು ಒಂದು ಅಂಥ ಒಳ್ಳೆ ಯೂಸರ್ ಇಂಟರ್ಫೇಸ್ ಅಲ್ಲ, but again better than the Poco X7 Pro.
So ಗೆಳೆಯರೇ, ನೆಕ್ಸ್ಟ್ ಈ ಲಿಸ್ಟಲ್ಲಿ ಅಂದರೆ ಈ ಎರಡನೇ ಪೊಸಿಷನ್ ಇರೋಂಥ ಫೋನ್ ನೀವು ನೋಡೋಕೆ ಹೋದರೆ it's an OnePlus phone. It is an OnePlus Nord CE 5 phone. So ನಿಮಗೆಲ್ಲ ಗೊತ್ತಿರೋ ಹಾಗೆ ಇದು OnePlus Nord CE 5 ಏನಿದೆ ಅದು ನ್ಯೂಲಿ ಲಾಂಚ್ ಆಗಿರೋಂಥ ಒನ್ ಪ್ಲಸ್ ಡಿವೈಸು. ಸಿ, ಈ ಫೋನ್ ನೀವೇನಾದರೂ ರಿಯಲ್ಮಿ ಫೋನ್ ಜೊತೆ ಕಂಪೇರ್ ಮಾಡಿ ನೋಡಿದಾಗ it's almost same. ನೀವೇನಾದ್ರು ಫೋನಿನ ಪರ್ಫಾರ್ಮೆನ್ಸ್ಗಳ ವಿಚಾರ ನೋಡೋಕೆ ಹೋದಾಗ ಎರಡಕ್ಕೂ ಸೇಮ್ ಚಿಪ್ಸೆಟ್ ಇದೆ. ಡಿಮೆನ್ಸಿಟಿ ಅಂದರೆ ಮೀಡಿಯಾಟೆಕ್ ಡಿಮೆನ್ಸಿಟಿ 8350 ಇರೋ 4 ನ್ಯಾನೋಮೀಟರ್ ಚಿಪ್ಸೆಟ್ ಸಿಗುತ್ತೆ. ರ್ಯಾಮು ಸ್ಟೋರೇಜು ಸೇಮು. ರ್ಯಾಮ್ ನಿಮಗೆ LPDDR5X RAM ಸಿಗುತ್ತೆ. ಸ್ಟೋರೇಜ್ ವಿಚಾರದಲ್ಲಿ UFS 3.1 storage ಸಿಗುತ್ತೆ. Again with two different variants, 8 GB 128 GB variant ಮತ್ತು 12 GB RAM with 256 GB variant. ಇದ್ರ ಜೊತೆಗೆ ಕ್ಯಾಮ್ರಾ ಪರ್ಫಾರ್ಮೆನ್ಸು ಸೇಮ್ ಇದೆ. ನಿಮಗೆ ಸೇಮ್ ಡ್ಯುಯಲ್ ಕ್ಯಾಮ್ರಾ ಸೆಟಪ್ ಸಿಗುತ್ತೆ. 50 mega pixel LYT 600 main camera sensor ಸಿಗುತ್ತೆ. ಜೊತೆಗೆ 8 mega pixel ultra wide camera ಕೂಡ ಇದೆ. ಸೊ Display ವಿಚಾರದಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಕಾಣುತ್ತೆ ನಿಮಗೆ. ಈ ಫೋನಲ್ಲಿ ನಿಮಗೆ ಫ್ಲಾಟ್ Display ಸಿಗುತ್ತೆ. 6.7 ಇಂಚಸ್ ಇರೋ FHD+ ಇರೋ ಸೂಪರ್ ಫ್ಲೂಯಿಡ್ ಆಮೋಲೆಡ್ Display ಸಿಗುತ್ತೆ. ಆಬ್ವಿಯಸ್ಲಿ 120 Hz refresh rate ಸಿಗುತ್ತೆ. ಜೊತೆಗೆ ಹೈ ಬ್ರೈಟ್ನೆಸ್ ಮೋಡಲ್ ನಿಮಗೆ 1300 ನಿಟ್ಸ್ ಸಿಗುತ್ತೆ. ಪೀಕ್ ಬ್ರೈಟ್ನೆಸ್ ಮೋಡಲ್ ನಿಮಗೆ 1430 ನಿಟ್ಸ್ ಬ್ರೈಟ್ನೆಸ್ ಸಿಗುತ್ತೆ. ಬ್ಯಾಟ್ರಿ ಕೂಡ ಮೇಜರ್ ಚೇಂಜಸ್ ಇದೆ. ಅಂದರೆ 7100 milliamp battery with 80 watts wire charger inside the box. ಯಾಕೆ ಒತ್ತಿ ಒತ್ತಿ ಹೇಳ್ತಾ ಏನಂದರೆ, see, 80 watts wire charger ಹೊರಗಡೆ ನೀವು ತೊಗೊಂಡ್ರೆ original charger, it will cost more than 2500 to 3000 rupees. ಅದು ನಿಮ್ಮ ಕಂಪ್ನಿ ಫೋನ್ ಜೊತೆ ಕೊಡ್ತಾರೆ ಅನ್ನೋದು ನಿಜವಾಗ್ಲೂ ತುಂಬ ಮೇಜರ್ ಪಾಯಿಂಟ್. ಇನ್ನು ಯೂಸರ್ ಇಂಟರ್ಫೇಸ್ ಬಗ್ಗೆ ಮಾತಾಡೋ ಹಾಗಿಲ್ಲ. ಆಕ್ಸಿಜನ್ OS ಇರೋದ್ರಿಂದ ನಿಮಗೆ ಭಾಳ ಸ್ಮೂತಾಗಿ ಅನಿಮೇಷನ್ ಆಗಿರಲಿ, ಇದರದ್ದು ಯೂಸರ್ ಇಂಟರ್ಫೇಸ್ ಆಗಿರಲಿ, ತುಂಬಾ ಚೆನ್ನಾಗಿದೆ. ಸೊ ನೀವು ನನಗೆ ಕೇಳಿದ್ರೆ ಈ ಫೋನ್ ನಿಮಗೆಲ್ಲ ಚೆನ್ನಾಗಿದೆ. ಅಂದರೆ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಆಬ್ವಿಯಸ್ಲಿ Display ಚೆನ್ನಾಗಿದೆ, ಕ್ಯಾಮ್ರಾನು ಓಕೆ, ಅದ್ರ ಜೊತೆಗೆ ಯೂಸರ್ ಇಂಟರ್ಫೇಸ್ ಅಂತೂ ಇನ್ನೂ ತುಂಬ ಚೆನ್ನಾಗಿದೆ. ಬಟ್ ಸ್ಪೀಕರ್ ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ. ಇದರಲ್ಲಿ ನಿಮಗೆ ಡ್ಯುಯಲ್ ಸ್ಟೀರಿಯೋ ಸ್ಪೀಕರ್ ಸಿಗಲ್ಲ, ನಿಮಗೆ ಸಿಗೋದೇ ಮೋನೋ ಸ್ಪೀಕರ್ಸ್. ಸೊ ಗೆಳೆಯ, ಲಾಸ್ಟ್ ಫೋನ್ ಈ ಲಿಸ್ಟಲ್ಲಿ ಅಂದರೆ ಟಾಪ್ 1ಅಲ್ಲಿ ನನ್ನ ಪ್ರಕಾರ iQOO Neo 10R. See, ಈ ಫೋನ್ ಪ್ರೈಸ್ 25,000 ಅಥವಾ ಸ್ವಲ್ಪ ಒಂದು 500 ರೂಪಾಯಿ 1000 ರೂಪಾಯಿ ಜಾಸ್ತಿ ಆಗ್ಬೋದು. But it has to be considered in this range because bank offers ಇನ್ನೂ ಕಡಿಮೆ ಸಿಗುತ್ತೆ. ಸೊ ಗೆಳೆಯ, ಈ ಫೋನ್ ನಿಮಗೆ ಬಿಗ್ಗೆಸ್ಟ್ ಅಡ್ವಾಂಟೇಜ್ ಸಿಗೋದು ನಿಮಗೆ processor chipset Snapdragon 8s Gen 3 ಇರೋ 4 nanometer chipset, LPDDR5X RAM ಸಿಗುತ್ತೆ. ಈ ಸ್ಟೋರೇಜ್ ವಿಚಾರದಲ್ಲಿ ಸ್ವಲ್ಪ ಚೇಂಜಸ್ ಇದೆ. ಅಂದರೆ ನಿಮಗೆ ಈ 128 GB storage variant ಏನು ಸಿಗುತ್ತೆ, ಅದು ನಿಮಗೆ UFS 3.1 ಅಲ್ಲಿ ಸಿಗುತ್ತೆ. ಅದೇ ನಿಮಗೆ 256 GB ಸ್ಟೋರೇಜಲ್ಲಿ ನಿಮಗೆ UFS 4.1 ಸಿಗುತ್ತೆ. ಜೊತೆಗೆ ಈ ಫೋನ್ ನಿಮಗೆ ಲಾರ್ಜರ್ Display ಸಿಗುತ್ತೆ. 6.78 ಇಂಚಸ್ ಇರೋ 1.5K 120 Hz refresh ಇರುವಂಥ AMOLED Display. ಜೊತೆಗೆ ಹೈ ಬ್ರೈಟ್ನೆಸ್ ಮೋಡ್ ನಿಮ್ಗೆ ಕ್ಲೋಸ್ ಟು 1200 ಸಿಗುತ್ತೆ. ಪೀಕ್ ಬ್ರೈಟ್ನೆಸ್ ಮೋಡ್ ನಿಮಗೆ ಕ್ಲೋಸ್ ಟು 4500 ಸಿಗುತ್ತೆ. ಸೊ ಗೆಳೆಯ, ಮೋಸ್ಟ್ ಇಂಪಾರ್ಟೆಂಟ್ಲಿ ಈ ಫೋನಲ್ಲಿ ಭಾಳ ದೊಡ್ಡ ಚೇಂಜಸ್ ಏನು ಕಾಣುತ್ತೆ ಅನ್ನಂಗಿದ್ರೆ ಈ ಕ್ಯಾಮ್ರಾ ಟ್ಯೂನಿಂಗು. ಅಂದರೆ ಈ ಫೋನಲ್ಲಿರೋ ಕ್ಯಾಮ್ರಾ ಟ್ಯೂನಿಂಗು ಸೂಪರ್ಬ್ ಮಾಡಿದ್ದಾರೆ. ಸಿ, ಹಾರ್ಡ್ವೇರ್ ಸ್ಪೆಕ್ಸ್ ನೀವು ನೋಡೋಕೆ ಹೋದರೆ it is ಕಡಿಮೆನೆ. ಅಂದರೆ ಡ್ಯುಯಲ್ ಕ್ಯಾಮ್ರಾ ಸೆಟಪ್ ಸಿಗುತ್ತೆ. 50 mega pixel with IMX882 ಇರೋ ಸೋನಿ ಸೆನ್ಸರ್ ಸಿಗುತ್ತೆ, with 8 mega pixel ultra wide camera ಸಿಗುತ್ತೆ. ಅದು ಸಿ, ನಥಿಂಗ್ ಫೋನ್ 3 ನೀವು ನೋಡೋಕೆ ಹೋದಾಗ ನಿಮಗೆ ಅಲ್ಲಿ ಟೆಲಿಫೋಟೋ ಲೆನ್ಸ್ ಇತ್ತು, ಬಟ್ ಇದರಲ್ಲಿ ಅದಿಲ್ಲ. ಬಟ್ ಆದ್ರೂ ಈ ಮೇನ್ ಕ್ಯಾಮ್ರಾ ಸೆನ್ಸರ್ ಏನಿದೆ ಅದೇ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಪೋರ್ಟ್ರೇಟ್ ಶಾಟ್ಸ್ಗೆಲ್ಲ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಜೊತೆಗೆ ಫ್ರಂಟ್ ಕ್ಯಾಮ್ರಾ ಕೂಡ 32 mega pixel front camera ಆಗಿರುತ್ತೆ. ಅದ್ರ ಪರ್ಫಾರ್ಮೆನ್ಸು ತುಂಬಾ ಚೆನ್ನಾಗಿದೆ. ಸೊ ಈ ಫೋನಲ್ಲೂ ನನಗೆ ಎರಡು ವಿಚಾರದ ನಂಗೆ ಇಷ್ಟ ಆಗಿಲ್ಲ. ಒಂದು, ನಿಮಗೆ IP65 rating ಸಿಗುತ್ತೆ. ಅಂದರೆ ವಾಟರ್ ರೆಸಿಸ್ಟೆನ್ಸ್ ವಿಚಾರ ನೋಡೋಕೆ ಹೋದಾಗ IP65 rating ಸಿಗುತ್ತೆ.
IP68 ಅಥವಾ 69 ಕೊಟ್ಟಿರೋ ನಿಜವಾಗ್ಲೂ ಚೆನ್ನಾಗಿರ್ತಾ ಇತ್ತು. ಯೂಸರ್ ಇಂಟರ್ಫೇಸು ಅಗೇನ್ ಚೆನ್ನಾಗಿಲ್ಲ. ಸಿ, ಫನ್ ಟಚ್ OS 15 ನನಗೆ ಪರ್ಸ್ನಲಿ ಅದು ಇಷ್ಟ ಆಗಲ್ಲ. ಬಟ್ ತುಂಬ ಅಸಹ್ಯ ಆಗಿದೆ ಅಂತಲ್ಲ, ನನಗೆ ಪರ್ಸ್ನಲಿ ಅದು ಇಷ್ಟ ಆಗಲ್ಲ. But other side of it ನೋಡೋಕೆ ಹೋದ್ರೆ ಈ ಸಾಫ್ಟ್ವೇರ್ ನಿಮಗೆ ಜಾಸ್ತಿ ಬಗ್ಸ್ ಇಲ್ಲ, ಒಂದು ಪ್ಲಸ್ ಅಡ್ವಾಂಟೇಜ್ ಅಲ್ಲಿ ನೋಡೋಕೆ ಹೋದ್ರೆ. ಸೊ ಅದರ್ ದನ್ that ಈ ಫೋನ್ ನೀವು ನೋಡೋಕೆ ಹೋದ್ರೆ ನೀವು ಚಿಪ್ಸೆಟ್ ಚೆನ್ನಾಗಿದೆ, ಕ್ಯಾಮ್ರಾ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, Display ಚೆನ್ನಾಗಿದೆ, ಬ್ಯಾಟ್ರಿನೂ ಚೆನ್ನಾಗಿದೆ. ಸೊ I think ನನ್ನ ಲಿಸ್ಟಲ್ಲಿ ಇದು ಟಾಪ್ ಒನ್ಲಿರೋ ಪೊಸಿಷನ್ ಕಾರಣ ಏನು ಅಂತಂದರೆ because of all this features. Battery ವಿಚಾರದಲ್ಲಿ 6400 milliamp battery ಸಿಗುತ್ತೆ with 80 watts wire charger ಮತ್ತೆ again in the box. So ಗೆಳೆಯರೆ, ಇದು ನನ್ನ ಟಾಪ್ 5 ಅಂಡರ್ 25,000 ಇರುವಂಥ ಫೋನ್ಸ್ ಆಗಿತ್ತು. ಸೊ ನಿಮ್ಗೇನಾದರೂ ಈ ಲಿಸ್ಟಲ್ಲಿ ಇನ್ನೊಂದು ಫೋನ್ ಯಾವ್ದಾದ್ರು ಒಂದು ಆ್ಯಡ್ ಮಾಡ್ಬೋದಾಗಿತ್ತು ಅಂದರೆ ಅದು ಯಾವ ಫೋನ್ ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನ್ ಹಾಕಿ. ಸೊ ಅಗೇನ್ ಅಂಡ್ ಅಗೇನ್ ನಾನು ನಿಮ್ಗೇನು ಕೇಳ್ತಾ ಇದ್ದೀನಿ ಅಂತಂದರೆ, ಈ ಕಮೆಂಟ್ ಸೆಕ್ಷನಲ್ಲಿ ನೀವು ಆ ಫೋನ್ನ ಮೆನ್ಷನ್ ಮಾಡೋದ್ರಿಂದ ಯಾರೆಲ್ಲ ವ್ಯೂವರ್ಸ್ ಬಂದು ನೋಡ್ತಾರೆ ಅಂಥವ್ರಿಗೂ ಈ ಫೋನಿನ ಬಗ್ಗೆ ಮಾಹಿತಿ ಸಿಗುತ್ತೆ. ಸೊ ಗೆಳೆಯರೆ, ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಅದ್ರ ಜೊತೆಗೆ ಇನ್ಫಾರ್ಮೇಟಿವ್ ಆಗಿದ್ದರೆ ಶೇರ್ ಮಾಡಿ. ಬಟ್ ಮರೀದಿರ ಸಬ್ಸ್ಕ್ರೈಬ್ ಆಗಿ, because ಬರ್ತಿದ್ದಾರೆ, ನೋಡ್ತಿದ್ದಾರೆ, ಸಬ್ಸ್ಕ್ರಿಪ್ಷನ್ ಕಡಿಮೆ ಆಗ್ತಿದೆ. ಸಬ್ಸ್ಕ್ರೈಬ್ ಮಾಡಿ, ಅದರಿಂದ ನಮಗೆ ಭಾಳ ಪ್ರೋತ್ಸಾಹ ಸಿಗುತ್ತೆ, as you know. So yes, ನಾನು ನಿಮ್ಮ ಜಗದೀಶ್, Tech Gadgets in ಕನ್ನಡದಿಂದ. ಧನ್ಯವಾದಗಳು.